ನಮಸ್ಕಾರ. ಜ್ಯೋತಿಷ್ಯದಲ್ಲಿ ಒಂದು ವಿಷಯ ಇದೆ, ಏನಂದರೆ ಯಾವುದೇ ಒಂದು ಜಾತಕವನ್ನು ನೀವು ಪರಿಶೀಲಿಸ್ತೀರಿ ಅಂದರೆ ಮೊದಲು ಆ ಜಾತಕದಲ್ಲಿ ಯಾವುದಾದ್ರೂ ದೋಷ ಇದೆಯಾ ಅಥವಾ ಶಾಪ ಇದೆಯಾ ಅಂತ ಹೇಳಿ ನೋಡಬೇಕು. ಈಗ ಯಾವುದಾದ್ರೂ ಒಂದು ಜಾತಕದಲ್ಲಿ ದೋಷ ಉಳಿತು ಅಥವಾ ಯಾವುದಾದ್ರೂ ಶಾಪ ಉಳಿತು, ನೀವು ಅವರು ಕೇಳಿರುವಂಥ ಪ್ರಶ್ನೆಗೆ ಏನಂತ ಹೇಳಿ ನೋಡಿ ಸಮಾಧಾನ ಹೇಳಿದ್ರು ಅವರಿಗೆ ಉಪಯೋಗಕ್ಕೆ ಬರೋದಿಲ್ಲ. ಯಾಕಂದರೆ ಅವರ ಜಾತಕದಲ್ಲಿರುವಂತಹ ದೋಷ ಮತ್ತು ಶಾಪಗಳಿಂದ. ಅದಕ್ಕೋಸ್ಕರ ಜ್ಯೋತಿಷ್ಯದಲ್ಲಿ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ, ಯಾವುದೇ ಒಂದು ಜಾತಕವನ್ನು ವಿಶ್ಲೇಷಣೆ ಮಾಡುವುದಕ್ಕಿಂತ ಮುಂಚೆ ಆ ಜಾತಕದಲ್ಲಿ ಯಾವುದೇ ರೀತಿಯ ಒಂದು ದೋಷ ಇದೆಯಾ ಶಾಪ ಇದೆಯಾ ಅಂತ ನೋಡಬೇಕು. ಮುಂಚೆ ಆ ದೋಷ ಶಾಪಕ್ಕೆ ಬೇಕಾದಂತಹ ಪರಿಹಾರವನ್ನು ಮಾಡಿ ಅದರ ನಂತರ ಅವರ ಸಮಸ್ಯೆಗೆ ಪರಿಹಾರವನ್ನು ನೀಡಬೇಕು ಹೇಳಿ. ಈಗ ಕೆಲವೊಬ್ಬರಿಗೆ ನಮ್ಮಲ್ಲಿ ಯಾವುದೇ ಥರ ದೋಷ ಇದೆ ಅಥವಾ ಶಾಪ ಇದೆ ಹೇಳಿ ಗೊತ್ತಾಗಲ್ಲ. ಕೆಲವೊಂದು ಕಡೆ ನೀವು ಜಾತಕವನ್ನು ತೋರಿಸಿದಾಗ ಅವರು ಸಹ ದೋಷ ಮತ್ತು ಶಾಪವನ್ನು ನೋಡೋದಿಲ್ಲ, ನಿಮ್ಮ ಸಮಸ್ಯೆ ಏನಿದೆ ಅದಕ್ಕೆ ಸಂಬಂಧಪಟ್ಟಂತ ನೋಡಿ ಸಮಾಧಾನವನ್ನು ಹೇಳಿ ಕಳಿಸ್ತಾರೆ. ಅದಕ್ಕೋಸ್ಕರ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಸರ್ವೇ ಸಾಮಾನ್ಯವಾಗಿ ಬರುವಂತಹ ದೋಷ ಅಥವಾ ಶಾಪಗಳು, ಅದಕ್ಕೆ ಇರುವಂತಹ ಪರಿಹಾರ, ಇದರ ಬಗ್ಗೆ ಹೇಳ್ತಾ ಇದ್ದೇನೆ. ಈಗ ಸರ್ವೇ ಸಾಮಾನ್ಯವಾಗಿ ನಮಗೆ ಬರುವಂತಹ ದೋಷ ಅಥವಾ ಶಾಪ, ನಾನು ಹೇಳ್ತಾ ಇರುವಂಥದ್ರಲ್ಲಿ ದೋಷವೂ ಇದೆ ಶಾಪವೂ ಇದೆ. ಅದರಲ್ಲಿ ಬರುವಂಥದ್ದು ಮೇನ್ ಆಗಿ ಪಿತ್ರ, ಅಂದರೆ ಪಿತೃಗಳಂಥ ಒಂದು ದೋಷ ಅಥವಾ ಶಾಪ. ಎರಡನೆಯದು ಬರುವಂಥದ್ದು ಮಾತೃಶಾಪ ಅಥವಾ ದೋಷ. ಮೂರನೇದು ಭಾತೃಶಾಪ ಅಥವಾ ದೋಷ, ಸಂತತಿಯ ದೋಷ ಅಥವಾ ಶಾಪ, ಪ್ರೇತ ದೋಷ ಅಥವಾ ಪ್ರೇತ ಶಾಪ, ಮಕ್ಕಳಿಗೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಒಂದು ದೋಷ ಅಥವಾ ಶಾಪಗಳಿರ್ಬೋದು, ಸರ್ಪದೋಷ ಅಥವಾ ಸರ್ಪಶಾಪಗಳಿರ್ಬೋದು. ಹಾಗೆ ಉದ್ಯೋಗ ವ್ಯವಹಾರಕ್ಕೆ ಸಂಬಂಧಪಟ್ಟಂಥ ಯಾವುದಾದ್ರೂ ಒಂದು ದೋಷ ಅಥವಾ ಶಾಪದಿಂದ ಸಮಸ್ಯೆ ಆಗ್ತಾ ಇರ್ಬೋದು. ಸೊ ಇದಿಷ್ಟು ವಿಷಯಗಳು, ಅಂದರೆ ಪಿತೃದೋಷ ಅಥವಾ ಶಾಪ, ಮಾತೃಶಾಪ ಅಥವಾ ದೋಷ, ಭ್ರಾತೃಶಾಪ ಅಥವಾ ದೋಷ, ಹಾಗೆ ನಿಮ್ಮ ಸರ್ಪದೋಷ ಅಥವಾ ಶಾಪ, ಸಂತಾನಕ್ಕೆ ಸಂಬಂಧಪಟ್ಟ ಹಾಗೆ, ಮದುವೆಗೆ ಸಂಬಂಧಪಟ್ಟ ಹಾಗೆ, ನಿಮ್ಮ ವ್ಯಾಪಾರ ಮತ್ತು ಉದ್ಯೋಗದಲ್ಲಿ ಅಭಿವೃದ್ಧಿ, ಇದಕ್ಕೆ ಸಂಬಂಧಪಟ್ಟಂತೆ ಈ ದೋಷ ಶಾಪಗಳು ಪ್ರಾಬ್ಲಮ್ ಕೊಡ್ತವೆ. ಈ ದೋಷ ಶಾಪಗಳನ್ನು ನಾವು ಐದನೇ ಮನೆಯಿಂದ ನೋಡ್ತೇವೆ. ಈಗ ಐದನೇ ಮನೆಗೆ ಯಾವ ರೀತಿಯ ಸಂಬಂಧಗಳು ಬಂತು ಅಂದರೆ, ಐದನೇ ಮನೆಗೆ 9ರ ಸಂಬಂಧಗಳು ಬಂತು, ಅದು ಮತ್ತೆ 6, 8, 12ನೇ ಸಂಬಂಧ ಬಂತು, ಪಿತೃಶಾಪಗಳಿರ್ಬೋದು. ಈ ಐದನೇ ಮನೆಗೆ 4 ಮತ್ತು 6, 8, 12ನೇ ಸಂಬಂಧ ಬಂತು, ಮಾತೃಶಾಪಗಳಿರ್ತವೆ. ಅದಕ್ಕೆ 3ನೇ ಮತ್ತು 6, 8, 12ನೇ ಮನೆ ಸಂಬಂಧ ಬಂದಾಗೆ ಭ್ರಾತೃಶಾಪಗಳಿರ್ತವೆ. ಹಾಗೆ ಇನ್ನೊಂದು ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು ಬ್ರಾಹ್ಮಣ ಶಾಪ ಮತ್ತು ದೋಷ. ಇದು ಐದನೇ ಮನೆಗೆ 9ನೇ ಮನೆ, ಹಾಗೆ ಗುರುಗ್ರಹ 6 ಮತ್ತು 8 12ನೇ ಮನೆ. ಈ ಥರ ವಿಚಾರಗಳನ್ನು ನೋಡಿದಾಗ ಬ್ರಾಹ್ಮಣ ಶಾಪ ಅಥವಾ ದೋಷಗಳು ಬರ್ಬೋದು.
ಸೊ ಈ ಥರದ್ದೆಲ್ಲ ಹತ್ತು ಹಲವು ವಿಚಾರಗಳಿದೆ. ಇದಕ್ಕೆ ಬೇಕಾದಷ್ಟು ಸೂತ್ರಗಳಿದೆ. ಅಂದರೆ ಒಂದೊಂದು ಇದನ್ನು ನೋಡೋದಕ್ಕೆ ನಾವು ಮಿನಿಮಮ್ ಆಗಿ ಒಂದು 10, 12, 15 ಸೂತ್ರಗಳನ್ನು ಅಪ್ಲೈ ಮಾಡಿ ನೋಡ್ತೇವೆ. ಸೊ ಇದರಲ್ಲಿ ಕೆಲ ಸರ್ವೇ ಸಾಮಾನ್ಯವಾಗಿ ಎಲ್ರಿಗೂ ಇದು ನೋಡೋಕ್ಕಾಗೋದಿಲ್ಲ, ಅಥವಾ ನಿಮಗೆ ಜಾತಕಗಳ ಬಗ್ಗೆನೇ ಗೊತ್ತಿಲ್ಲ, ನಮಗೆ ಯಾವ ದೋಷ ಇದೆ ಅಂತ ಗೊತ್ತಿಲ್ಲ, ಹೋದಾಗ ಕೆಲವೊಬ್ಬರು ದೋಷಗಳ ಬಗ್ಗೆ ಹೇಳ್ತಾ ಇಲ್ಲ. ಈ ಥರ ಸಮಸ್ಯೆ ಬಂದಾಗ ಮಾಡುವಂಥ ಒಂದು ಸರಳ ಪ್ರಯೋಗ. ಸರಳ ಪ್ರಯೋಗ ಅಂದರೆ ಏನು ಅಂದರೆ, ಈ ಎಲ್ಲ ದೋಷಗಳಿಗೂ ಸರ್ವೇ ಸಾಮಾನ್ಯವಾಗಿ ನಮ್ಮ ಗ್ರಂಥಗಳಲ್ಲಿ ಬಹಳ ಕ್ಲಿಯರ್ ಆಗಿ ಕೊಟ್ಟಿರುವಂಥದ್ದು ಒಂದಿದೆ, ಅದು ಚಾಂದ್ರಾಯಣ ಹೋಮ. ಈ ಚಾಂದ್ರಾಯಣ ಹೋಮ ಒಂದೊಂದು ದೋಷಗಳಿಗೆ, ಒಂದೊಂದು ಶಾಪಗಳಿಗೆ ಸಂಬಂಧಪಟ್ಟಂತೆ ಇದನ್ನು ನೀವು ಆಜ್ಯದಿಂದ ಮಾಡ್ತಿರೋ ಅಥವಾ ಸಮಿಧಗಳಿಂದ ಮಾಡ್ತಿರೋ, ಈ ರೀತಿ ಇದೆಲ್ಲ ಬೇರೆ ಬೇರೆ ರೀತಿ ಇದೆ. ಇದು ನೀವು ಪುರೋಹಿತರನ್ನ ಕೇಳಿ ಮಾಡಿಸ್ಕೋಬೋದು. ಆದರೆ ಸರ್ವೇ ಸಾಮಾನ್ಯವಾಗಿ ಎಲ್ಲದಕ್ಕೂ ಬರುವಂಥದ್ದು ಚಾಂದ್ರಾಯಣ ಹೋಮ. ಚಾಂದ್ರಾಯಣ ಹೋಮವನ್ನು ಯಾವ ರೀತಿ ಮಾಡಬೇಕು? ಒಂದು ಸಲ ಮಾಡಿದ್ರೆ ಮುಗಿತಾ? ಇಲ್ಲ. ಈ ಚಾಂದ್ರಾಯಣ ಹೋಮವನ್ನು ಕನಿಷ್ಠ ಪಕ್ಷ 3 ಸಲ ಮಾಡಬೇಕು. 3 ಸಲ ಚಾಂದ್ರಾಯಣ ಹೋಮ ಅಂದರೆ ನೀವು ಕಂಟಿನ್ಯೂ 3 ದಿವಸ ಮಾಡ್ಕೊಂಡು ಹೋಗ್ಬೋದು, ಅಥವಾ 3 ವಾರಗಳನ್ನು ಮಾಡ್ಬೋದು. ನೀವು ಪ್ರತಿ ರವಿವಾರ ಮಾಡಿಸ್ತೀರಿ ಅಂದರೆ ಪ್ರತಿ ರವಿವಾರಗಳಂಗೆ 3 ರವಿವಾರಗಳನ್ನು ಮಾಡ್ಬೋದು. ಇಲ್ಲ ಸಂಡೇ, ಮಂಡೇ, ಟ್ಯೂಸ್ಡೇ, ರವಿವಾರ, ಸೋಮವಾರ, ಮಂಗಳವಾರದಲ್ಲಿ ಮಾಡ್ತೀರಿ ಅಂದರೆ ಅದನ್ನು ಸಹ ಮಾಡ್ಬೋದು. ಈ ರೀತಿ ಮಿನಿಮಮ್ 3 ಸಲ ಚಾಂದ್ರಾಯಣ ಹೋಮವನ್ನು ಮಾಡಿಸಿದರೆ ಈ ಎಲ್ಲ ದೋಷಗಳಿಂದ ಅಥವಾ ಶಾಪಗಳಿಂದ ಬರುವಂತಹ ಸಮಸ್ಯೆಗಳು ನಿವಾರಣೆ ಆಗ್ತವೆ, ಈ ಎಲ್ಲ ದೋಷ ಶಾಪಗಳು ನಿವಾರಣೆ ಆಗ್ತವೆ ಅಂತ ಹೇಳಿ ಗ್ರಂಥಗಳಲ್ಲಿ ಕೊಟ್ಟಿದ್ದಾರೆ. ಇದನ್ನು ಎಷ್ಟೋ ಜನ ಈಗ ಫಾಲೋ ಮಾಡ್ತಾ ಇಲ್ಲ, ಇದು ಕ್ರಮೇಣ ಹೋಗ್ತಾ ಇದೆ. ಅದಕ್ಕೋಸ್ಕರ ಇದನ್ನು ತಂದು ಒಪ್ಪಿಸುವಂತಹ ಒಂದು ಕಾರ್ಯವನ್ನು ಮಾಡಿದ್ದೇನೆ. ಆದಷ್ಟು ಈ ವಿಡಿಯೋನ ಬೇರೆಯವರಿಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಎನ್ಕರೇಜ್ ಮಾಡಿ. ನಾವು ಮಾಡುವಂಥ ಪ್ರಯತ್ನಕ್ಕೆ ನೀವು ಕೊಡುವಂಥ ಎನ್ಕರೇಜ್ಮೆಂಟೇ ನಮ್ಮ ಒಂದು ಸಬ್ಸ್ಕ್ರಿಪ್ಷನ್. ಅದಕ್ಕೋಸ್ಕರ ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಮಾಡಿ, ಮತ್ತು ಬೇರೆಯವ್ರ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೇನೆ. ನಮಸ್ಕಾರ.